ಸಾಧನೆಗೆ ಚಿಕ್ಕ ಅಂಬೆಗಾಲಿಂದ ಶುರು ಮಾಡು ಮೊದಲು.
ನಮಸ್ತೆ ಕರ್ನಾಟಕ, ಹೊಂಗನಸು ಸ್ಟುಡಿಯೋಗೆ ಸ್ವಾಗತ. ಈ ದಿನ ನಾವು ಕನ್ನಡದ ಇತಿಹಾಸದ ಕುರಿತು ತಿಳಿದುಕೊಳ್ಳೋಣ. ಕನ್ನಡಿಗರಾಗಿ ಕರುನಾಡಲ್ಲಿ ಹುಟ್ಟಿದ ನಮಗೆ ಕನ್ನಡ ಭಾಷೆಯ ಇತಿಹಾಸವನ್ನ ತಿಳಿದುಕೊಳ್ಳುವುದು ಬಹುಮುಖ್ಯವಾದ ವಿಷಯ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಈ ವಿಡಿಯೋದಲ್ಲಿ ನಾವು ಕನ್ನಡ ಭಾಷೆಯ ಇತಿಹಾಸ ಹಾಗೂ ಸಂಶೋಧನೆ ಮತ್ತು ಸಾಹಿತ್ಯ ಪರಂಪರೆಯ ಪರಿಪೋಷಣೆಯ ಕುರಿತಾಗಿ ನೋಡೋಣ. ಕನ್ನಡ ಭಾಷೆಯು ಒಂದು ದ್ರಾವಿಡ ಭಾಷೆಯ ಕುಟುಂಬಕ್ಕೆ ಸೇರಿದ ಭಾಷೆಯಾಗಿದ್ದು, ಕನ್ನಡ ಭಾಷೆ ತನ್ನದೇ ಆದ ಒಂದು ಶ್ರೇಷ್ಠ ಸಾಹಿತ್ಯ ಪರಂಪರೆಯನ್ನ ಹೊಂದಿದೆ. ನಾವಿಂದು ಬಳಸುವ ಕನ್ನಡ ನಮ್ಮ ಕರ್ನಾಟಕ ರಾಜ್ಯದ ಭಾಷಾ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಬೆಳವಣಿಗೆಗೆ ಆಧಾರವಾಗಿದ್ದು, ಇದಕ್ಕೆ ಸುಮಾರು ಎರಡೂವರೆ ಸಾವಿರ ವರ್ಷಗಳಷ್ಟು ಇತಿಹಾಸವಿದೆ. ಇನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯ ರಚನೆಯಾದ ಬಳಿಕ ಕನ್ನಡವನ್ನು ರಾಜ್ಯದ ಅಧಿಕೃತ ಭಾಷೆಯನ್ನಾಗಿ ಘೋಷಿಸಲಾಗಿದ್ದು, ಎರಡು ಸಾವಿರದ ಎಂಟರಲ್ಲಿ ಕನ್ನಡವು ಶಾಸ್ತ್ರೀಯ ಭಾಷೆ ಎಂಬ ಮಾನ್ಯತೆಯನ್ನ ಪಡೆಯುವಲ್ಲಿಯೂ ಕೂಡ ಯಶಸ್ವಿಯಾಗಿದೆ. ಸಾಹಿತ್ಯದ ವಿಚಾರಕ್ಕೆ ಬಂದರೆ ನೊಬೆಲ್ ಸಮಾನವಾದ ಜ್ಞಾನಪೀಠ ಪ್ರಶಸ್ತಿ ಬರುವಂತೆ ಮಾಡಿರುವ ಭಾಷೆಯು ಕೂಡ ಇದಾಗಿದ್ದು, ಇದರ ಬಳಕೆಯಿಂದ ವ್ಯಕ್ತಿಗೆ ಸಂವಹನ, ಶಿಕ್ಷಣ, ಉದ್ಯೋಗ, ಸಂಸ್ಕೃತಿ ಹಾಗೂ ಡಿಜಿಟಲ್ ಜ್ಞಾನ ಮತ್ತು ಸಾಮಾಜಿಕ ಒಡನಾಟ ಎಲ್ಲದರಲ್ಲಿಯೂ ಕೂಡ ಪ್ರಯೋಜನವಾಗಿದೆ. ಹಾಗೆಯೇ ಕನ್ನಡದ ಇತಿಹಾಸವನ್ನು ನಾವು ನಾಲ್ಕು ಕಾಲಘಟ್ಟಗಳಲ್ಲಿ ನೋಡುವುದಾದರೆ, ಮೊದಲನೆಯದು ಆದಿಕಾಲ. ಕನ್ನಡದ ಉಲ್ಲೇಖ ಅಶೋಕನ ಶಿಲಾಶಾಸನಗಳಲ್ಲಿ ಈ ಕಾಲದಲ್ಲಿ ಕಾಣಬಹುದಾಗಿದ್ದು, ಕನ್ನಡ ಜನಭಾಷೆಯಾಗಿದ್ದರೂ ಅಧಿಕೃತವಾಗಿ ಶಾಸನಗಳಲ್ಲಿ ಬರುವ ಪ್ರಮಾಣ ಕಡಿಮೆಯಾಗಿತ್ತು. ಇನ್ನು ಎರಡನೆಯ ಕಾಲಕ್ಕೆ ಬರುವುದಾದರೆ ಪ್ರಾಚೀನ ಕನ್ನಡ ಕಾಲ, ನಾಲ್ಕನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೆ. ಮೊದಲ ಲಿಖಿತ ಕನ್ನಡ ಶಾಸನ ಹಲ್ಮಿಡಿ ಶಾಸನ ಕ್ರಿಸ್ತಶಕ ನಾನ್ನೂರ ಐವತ್ತರಷ್ಟು ಹಳೆಯದಾಗಿತ್ತು. ಈ ಕಾಲದಲ್ಲಿ ಕವಿರಾಜ ಮಾರ್ಗ, ಪುಷ್ಯಮಿತ್ರ, ಕೇಶಿರಾಜ ಮೊದಲಾದವರು ಸಾಹಿತ್ಯಕ್ಕೆ ಚಾಲನೆಯನ್ನ ಕೂಡ ನೀಡಿದರು. ಮೂರನೇ ಕಾಲ ಮಧ್ಯಕಾಲೀನ ಕನ್ನಡ ಕಾಲ, ಹತ್ತನೇ ಶತಮಾನದಿಂದ ಹದಿನೆಂಟನೇ ಶತಮಾನದವರೆಗೆ. ಈ ಕಾಲಘಟ್ಟದಲ್ಲಿ ವಚನ ಸಾಹಿತ್ಯಗಳು ರೂಪುಗೊಂಡವು. ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮ ಪ್ರಭು ಹಾಗೂ ದಾಸ ಸಾಹಿತ್ಯರಾದ ಪುರಂದರದಾಸ, ಕನಕದಾಸ ಮುಂತಾದವುಗಳು ಬೆಳವಣಿಗೆಯನ್ನ ಕಂಡವು. ಇನ್ನು ರಾಜಕೀಯವಾಗಿ ಗಂಗರು, ಚಾಳುಕ್ಯರು, ಹೊಯ್ಸಳರು ಹಾಗೂ ವಿಜಯನಗರ ಸಾಮ್ರಾಜ್ಯಗಳು ಕರ್ನಾಟಕದ ಅಭಿವೃದ್ಧಿಗೆ ಕಾರಣವಾದವು. ನಾಲ್ಕನೇ ಕಾಲ ಆಧುನಿಕ ಕನ್ನಡ ಕಾಲ, ಹದಿನೆಂಟನೇ ಶತಮಾನದಿಂದ ಇಂದಿನವರೆಗೆ. ಈ ಕಾಲದಲ್ಲಿ ಬ್ರಿಟಿಷರು ಮುದ್ರಣ ಶಾಸ್ತ್ರದ ಬೆಳವಣಿಗೆಯ ಮೂಲಕ ಕನ್ನಡ ಪತ್ರಿಕೆಗಳು ಮತ್ತು ಪುಸ್ತಕಗಳು ಬೆಳವಣಿಗೆಯನ್ನ ಕಂಡವು. ಈ ಕಾಲದಲ್ಲಿ ಬೇಂದ್ರೆ, ಕುವೆಂಪು, ಹಾಗೂ ಮಾಸ್ತಿ ಸೇರಿದಂತೆ ಡಾಕ್ಟರ್ ರಾಜ್ಕುಮಾರ್ ಮುಂತಾದವರು ಕನ್ನಡ ಭಾಷೆ, ಸಾಹಿತ್ಯ, ಚಿತ್ರಕಲೆಗೆ ಹೆಗ್ಗಳಿಕೆಯ ಪಾತ್ರವನ್ನು ವಹಿಸಿದರು. ಇನ್ನು ಮುಂದೆ ಹೋಗುವುದಾದರೆ, ಕನ್ನಡ ಭಾಷೆಯ ಅಭಿವೃದ್ಧಿಯ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡದ ಸಂಶೋಧನೆಗೆ ಮತ್ತು ಸಾಹಿತ್ಯ ಪರಂಪರೆಯ ಪರಿಪೋಷಣೆಗೆ ಪ್ರಮುಖವಾದಷ್ಟು ಕೆಲವು ಪ್ರಮುಖ ಕನ್ನಡ ವಿಶ್ವವಿದ್ಯಾನಿಲಯಗಳು ಮತ್ತು ಕನ್ನಡ ಅಧ್ಯಯನ ಕೇಂದ್ರಗಳು ನಮ್ಮ ಕರ್ನಾಟಕದಲ್ಲಿ ರೂಪುಗೊಂಡವು. ಅವು ಯಾವುವೆಂದರೆ ಕನ್ನಡ ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಹಾಗೂ ಹಳೆ ಮೈಸೂರು ಪ್ರದೇಶದ ಇತರ ವಿಶ್ವವಿದ್ಯಾನಿಲಯಗಳು. ಇಂತಹ ಕನ್ನಡ ಸಂವಹನದ ಮುಖ್ಯ ಸಾಧನವಾಗಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಸರ್ಕಾರಿ ಉದ್ಯೋಗಗಳಲ್ಲಿ ಸೇರಿದಂತೆ ಸಂಸ್ಕೃತಿ ಮತ್ತು ಪರಂಪರೆಯ ಸಂರಕ್ಷಣೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದೆ. ಇಂತಹ ವೈಶಿಷ್ಟ್ಯ ಇತಿಹಾಸವಿರುವ ನಮ್ಮ ಕನ್ನಡ ಭಾಷೆಯನ್ನ ಪ್ರೀತಿಸೋಣ, ಗೌರವಿಸೋಣ ಹಾಗೂ ಮಾತನಾಡೋಣ. ಧನ್ಯವಾದಗಳು.